ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. 24 ಗಂಟೆ ಕಳೆಯೋದ್ರ ಒಳಗಡೆನೆ ಪಾಕಿಸ್ತಾನಕ್ಕೆ ಮೆಗಾ ಶಾಕ್ ಕೊಡ್ತಾ ಇದೆ ಈ ಸರಣಿ ಸ್ಫೋಟ. ಪಾಕಿಸ್ತಾನದ ಏರ್ಪೋರ್ಟ್ ಈಗ ಬ್ಲಾಸ್ಟ್ ಆಗಿದೆ. ಜಸ್ಟ್ ಇಮ್ಯಾಜಿನ್ ಏನಾಗಿರಬಹುದು ಪಾಕಿಸ್ತಾನದ ಕಥೆ ಅಂತ. ಹಾಗಾದ್ರೆ ಯಾವ ರೀತಿ ಹೊಡೆದಿದ್ದಾರೆ, ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಮತ್ತೆ ಯಾವ ರೀತಿ ಫೇಲ್ ಆಗಿದೆ, ಸರಣಿ ಸ್ಫೋಟ ಪಾಕಿಸ್ತಾನವನ್ನ ಹೇಗೆ ನಲುಗಿಸಿದೆ, ಎಲ್ಲ ಡೀಟೇಲ್ಸ್ ಅನ್ನ ಬಿಗ್ ಅಪ್ಡೇಟ್ ಅನ್ನ ಕೊಡ್ತಾ ಇದ್ದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನದ ಒಳಗಡೆ ಈಗ ಭಯಭೀತ ವಾತಾವರಣ ಹೆಂಗಿದೆ ಅಂದ್ರೆ ಎಲ್ಲಿ ನಿಲ್ಲೋದು, ಎಲ್ಲಿ ಕೂರೋದು, ಕೂತಲ್ಲೇ ಛಿದ್ರವಾಗಿ ಬೀಳ್ತೀವ ಅನ್ನೋ ಮಟ್ಟಿಗೆ ಭಯಭೀತ ವಾತಾವರಣ ಸೃಷ್ಟಿಯಾಗಿದೆ. ನಿನ್ನೆ ಮಧ್ಯರಾತ್ರಿ ಹೋಗಿ ಭಾರತ ಹೊಡೆದು ಬಿಸಾಕ್ತು. ಯಾವ ರೀತಿ ದಾಳಿ ಅಂದ್ರೆ ಅದು ಊಹೆ ಮಾಡಿರ್ಲಿಲ್ಲ ಅಲ್ಲಿನ ಉಗ್ರರು, ಇಲ್ಲಾಂದ್ರೆ ಶಿಫ್ಟ್ ಆಗ್ಬಿಡ್ತಿದ್ರು. ಇಷ್ಟು ದೂರ 450-500 ಕಿಲೋಮೀಟರ್ ದೂರದಲ್ಲಿ ಅದು ಪರ್ಟಿಕ್ಯುಲರ್ ಆಗಿ ನಮ್ಮ ಕ್ಯಾಂಪನ್ನೇ ಹೊಡೆಯೋಕೆ ಹೆಂಗ್ ಸಾಧ್ಯ? ಎಲ್ಲೋ ಬಂದು ಬಿಸಾಕದ್ ಬೇರೆ, ಬಾಂಬನ್ನ ಕ್ಷಿಪಣಿ ಉಡಾಯಿಸೋದು ಬೇರೆ, ಆದ್ರೆ ಪರ್ಟಿಕ್ಯುಲರ್ ಹುಡುಕಿ ಹುಡುಕಿ ಉಗ್ರರ ಸ್ಟೇಷನ್ ಅನ್ನೇ ಹೊಡೆಯುವಷ್ಟು ಲೆಕ್ಕಾಚಾರ ಭಾರತ ಮಾಡುತ್ತೆ ಅಂತ ಅಂದುಕೊಂಡಿರ್ಲಿಲ್ಲ. ಅಷ್ಟು ಯಶಸ್ವಿಯಾದ ಅತ್ಯಂತ ಲೆಕ್ಕಾಚಾರ ಪೂರಿತವಾದಂಥ ದಾಳಿ ಭಾರತ ಮಾಡಿದ್ದು. ನೂರಾರು ತಲೆಗಳು ಬಿದ್ದು ಅಲ್ವಾ? ಸುಮ್ಮನೆ ಇರಬೇಕಿತ್ತು ಪಾಕಿಸ್ತಾನ. ಹೌದು, ನಾವು ಸಾಕು ಸಲಹಿದ್ವಿ, ಹೊಡೆದು ಹಾಕಿದಿರಿ, ತಪ್ಪಾಗಿದೆ ಅಂತ ಸುಮ್ಮನಿದ್ದು ಬಿಡಬೇಕಿತ್ತು. ಆದ್ರೆ ನಿನ್ನೆ ಗಡಿಯಲ್ಲಿ ನಮ್ಮ 15 ಜನ ಅಮಾಯಕರನ್ನ ಹೊಡೆದು ಬಿಟ್ರು ಪಾಕಿಸ್ತಾನದವರು. ಅಲ್ಲಿನ ನಾಗರಿಕರು, ಬಾರ್ಡರ್ ಬಳಿ ಇರುವಂತಹ ಹಳ್ಳಿಗಳು, ಮಕ್ಕಳು, ವಯಸ್ಸಾದವರು ಅನ್ನೋದೇ ಕಂಡು ಕಂಡವ್ರ ಮೇಲೆ ಅವರು ಶೂಟ್ ಮಾಡಿದ್ದಾರೆ, ಬ್ಲಾಸ್ಟ್ ಮಾಡಿದ್ದಾರೆ. 15 ಜನ ಹೋಗಿದ್ದಾರೆ. ಬೆಳಗಾಗುವಷ್ಟೊತ್ತಿಗೆ ಪಾಕಿಸ್ತಾನಕ್ಕೆ ಶಾಕ್ ಆಗಿದೆ ನೋಡಿ. 24 ಗಂಟೆ ಆಗಿಲ್ಲ ಭಾರತದ ದಾಳಿಯಾಗಿ, ಈಗಲ್ಲಾಗ್ತಿರುವಂತಹ ದಾಳಿ ಕಂಗೆಡಿಸಿಬಿಟ್ಟಿದೆ. ಮತ್ತೆ ಭಾರತದತ್ತ ಅಟ್ಯಾಕ್ ಮಾಡ್ತೀವಿ, ನಾವು ಇಟ್ಟ ಹೆಜ್ಜೆ ಹಿಂದಿಡಲ್ಲ ಅಂತ ಗುಡುಕ್ತಿರುವಂತಹ ಪ್ರಧಾನಿಗೆ ಎದೆ ಬಡಿತ ಜಾಸ್ತಿ ಮಾಡಿರುವಂತಹ ಬ್ಲಾಸ್ಟ್ ಇದು. ಲಾಹೋರ್ನ ಏರ್ಪೋರ್ಟ್ ಅಲ್ಲಿ ಬ್ಲಾಸ್ಟ್. ಇನ್ನೊಂದು ವಾರ ಅಲ್ಲಿ ಒಂದೇ ಒಂದು ವಿಮಾನ ಓಡಾಡಲ್ಲ, ಎಲ್ಲಿಗೆ ಹೋಗೋದು ಬರೋದು ಯಾವುದೂ ಇಲ್ಲ, ಕಂಪ್ಲೀಟ್ ಸ್ಥಗಿತ. ಲಾಹೋರ್ನ ಏರ್ಪೋರ್ಟ್ ಸ್ಥಗಿತವಾಗಿದೆ. ಮಾಡಿದ್ಯಾರು ಗೊತ್ತಿಲ್ಲ, ಇನ್ನೂ ಯಾವ ಸೋರ್ಸು ಕೂಡ ಅಲ್ಲಿ ಡಿಕ್ಲೇರ್ ಆಗಿಲ್ಲ. ಆದರೆ ಡ್ರೋನ್ ಬಂದು ಹೊಡೆದಾಕಿದೆ. ನಾವು ನಿನ್ನೆ ಭಾರತ ಮಾಡಿದ್ದಂತಹ ಉಗ್ರರ ಅಟ್ಯಾಕ್ ಆಗಿದ್ದು ಹಿಂಗೆ, ಡ್ರೋನ್ ಇಳಿಸಿ ಪಾಯಿಂಟ್ ಮಾಡಿ ಟಾರ್ಗೆಟ್ ಮಾಡಿ ಒಂದೊಂದೇ ಒಂದೊಂದೇ 9 ಜಾಗದಲ್ಲಿ ಬ್ಲಾಸ್ಟ್ ಮಾಡ್ತು ಡ್ರೋನ್ ಸಹಾಯದಿಂದ ನಮ್ಮ ರಫೇಲ್. ಇವತ್ತು ನೋಡಿ, ಇದು ಯಾರು ಮಾಡಿದ್ದು ಗೊತ್ತಿಲ್ಲ, Lahore airport ಬ್ಲಾಸ್ಟ್ ಆಗಿದೆ.
ಅಲ್ಲಿ ಆ ಭಯ ಭೀಕರತೆ ಹೆಂಗಿದೆ ಅಂದ್ರೆ ಜನ ಎಲ್ಲ ಸೈರನ್ ಸೌಂಡ್ಗೆ ಕಂಗಾಲಾಗಿ ಓಡಿರುವಂತಹ ದೃಶ್ಯಗಳು. ಮತ್ತೆ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಕೈ ಕೊಟ್ಟಿದೆ. ಡ್ರೋನ್ ಡಿಟೆಕ್ಟ್ ಮಾಡೋದಿಕ್ಕಾಗದೆ ಬಹುದೊಡ್ಡ ಹಾನಿಯನ್ನು ಅನುಭವಿಸಿದೆ. ಇದು ಒಂದೇನಾ ಬ್ಲಾಸ್ಟು? ಇನ್ನೂ ಒಂದು ಭೀಕರವಾದ ಬ್ಲಾಸ್ಟು, ಅದು ಕೂಡ ಹೈ ಸೆಕ್ಯೂರಿಟಿ ಇರುವಂತಹ ಜಾಗದಲ್ಲಿ ಪಾಕಿಸ್ತಾನದ ನೌಕಾಪಡೆಯ ಕಾಲೇಜು, ಅಂದ್ರೆ ನೌಕಾಪಡೆ ಟ್ರೈನಿಂಗ್ ಕಾಲೇಜು, ಅಲ್ಲಿ ಮೆಗಾ ಬ್ಲಾಸ್ಟ್ ಆಗಿದೆ. 3 ಬ್ಲಾಸ್ಟ್ ಆಗಿರೋದು ಅದು ಲಾಹೋರ್ನಲ್ಲಿ ಬ್ಯಾಕ್ ಟು ಬ್ಯಾಕ್. ಇಲ್ಲಿ ನೋಡೋ ತನಕ ಅಲ್ಲಿ ಬ್ಲಾಸ್ಟ್ ಮಾಡ್ತಾರೆ ಅಂತಾರಲ್ಲ, ಹಂಗ್ ಹೊಡೆದಿದ್ದಾರೆ. ಅದು ಅತ್ಯಂತ ಕಠಿಣವಾದಂತಹ ರಕ್ಷಣೆ ಇರಬೇಕಾದ ಜಾಗವನ್ನ, ಸೇನೆಯ ಜಾಗವನ್ನೇ ಹೊಡೆದು ಹಾಕಿದ್ದಾರೆ. ಯಾರು ಮಾಡಿದ್ದು ಗೊತ್ತಿಲ್ಲ. ಇಷ್ಟೇನಾ? 3 ಬ್ಲಾಸ್ಟು ಲಾಹೋರ್ನಲ್ಲಾಯ್ತು, ಕಂಗಾಲಾಗಿ ಹೋಗಿದೆ. ಹೈ ಸೆಕ್ಯೂರಿಟಿ ಇರುವಂಥ ಲಾಹೋರಲ್ಲಿ, ಸೇನೆ ಹೈ ಅಲರ್ಟ್ ಆಗಿರುವಂಥ ಲಾಹೋರಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಮೈಯೆಲ್ಲ ಕಣ್ಣಾಗ ಕಾಯ್ತಿರುವಾಗ ಈ ತರ ಡ್ರೋನ್ ಅಟ್ಯಾಕ್ ಆಗಿದೆಯಲ್ಲ, ಇನ್ನು ಬೇರೆ ಕಡೆ ಪಾಕಿಸ್ತಾನದ ಬೇರೆ ಬೇರೆ ಕಡೆಗಳಲ್ಲಿ ಏನಾಗಬಹುದು? ಏನಾದ್ರೂ ಮಾಡಬೇಕು ಅಂದ್ಕೊಂಡ್ರೆ ಅಲ್ಲಿ ಏನು ಬೇಕಾದ್ರೂ ಮಾಡಬಹುದು. ಯಾಕಂದ್ರೆ ಡ್ರೋನ್ ಹೋಗಿ ಹೋಗಿ ಹೊಡಿತಾ ಇದೆ. ಪಾಕಿಸ್ತಾನ ಎಲ್ಲ ಆದ ಮೇಲೆ ಕೈ ಕಟ್ಟಿ ನೋಡೋ ರೀತಿಯಲ್ಲಾಗಿದೆ ಪರಿಸ್ಥಿತಿ, ಮೈ ಪರಚ್ಕೊಳ್ಳುವಂತಾಗಿದೆ ಪರಿಸ್ಥಿತಿ. ಇದು 3 ಬ್ಲಾಸ್ಟ್ ಲಾಹೋರಲ್ಲಿ, 3 ಬ್ಯಾಕ್ ಟು ಬ್ಯಾಕ್ ಬ್ಲಾಸ್ಟ್ಗಳು. ಇನ್ನೊಂದು ಬ್ಲಾಸ್ಟು ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ನಾವು ವಿಡಿಯೋ ತೋರಿಸ್ತಾ ಇಲ್ಲ ಅಷ್ಟೇ, ಆದರೆ ಗಮನಿಸಬಹುದು, ನೀವೇ ಅದನ್ನು ಸರ್ಚ್ ಮಾಡಿ ನೋಡ್ಕೊಳ್ಬಹುದು. Balochistan liberation army ಎಂಥ ಶಾಕ್ ಕೊಟ್ಟಿದೆ ಪಾಕಿಸ್ತಾನದ ಆರ್ಮಿಗೆ ಅಂದ್ರೆ 14 ಜನ ಟಾಪ್ ಕಮಾಂಡೋಸ್, ಅದು ಕೂಡ 14 ಜನ ಸೀನಿಯರ್ ಆಫೀಸರ್ಸ್, ಪಾಕಿಸ್ತಾನದ ಒಂದೊಂದು ಆಪರೇಷನ್ನ ಲೀಡ್ ತಗೊಂಡಿದ್ದಂತಹ ಟಾಪ್ ಮಿಲಿಟರಿ ಲೀಡರ್ಸ್ 14 ಜನ ಕಮಾಂಡೋಸು ಇದ್ದಂತಹ ಮಿಲಿಟರಿ ವೆಹಿಕಲ್ ಅದು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಟೆನ್ಷನ್ ಜಾಸ್ತಿ ಆಗಿರೋದ್ರಿಂದ ಆಪರೇಷನ್ಗೆ ಅಂತ ಸಾಕ್ತಾ ಇದ್ದ ಮಿಲಿಟರಿ ವಾಹನ ಅದು. ಸುತ್ತಮುತ್ತ ಎಲ್ಲ ಚೆಕ್ ಮಾಡಿ ಬಹಳ ಭದ್ರತೆಯನ್ನ ನೋಡಿಕೊಂಡು ವಾಹನ ಪಾಸ್ ಆಗತ್ತೆ. ಹೆಂಗ್ ಬ್ಲಾಸ್ಟ್ ಆಗಿದೆ ಅಂದ್ರೆ ಒಂದೊಂದು ದೇಹನು ಕೈ ಕಾಲು ಸಪರೇಟ್ ಆಗಿ ಛಿದ್ರ ಛಿದ್ರವಾಗಿ ಸ್ಪಾಟ್ ಅಲ್ಲಿ ರಿಮೋಟ್ ಕಂಟ್ರೋಲ್ IED blast ಮಾಡಿ ಬಲೂಚಿಗಳು ವಿಡಿಯೋ ಸಮೇತ ಹೊಡೆದಿದ್ದಾರೆ. ವಿಡಿಯೋ ಮಾಡಿ ಲೈವ್ ಆಗಿ ಅವರನ್ನ ಹೊಡೆದು ಬಿಸಾಕಿದ್ದಾರೆ. 14 ಜನ ಟಾಪ್ ಕಮಾಂಡೋಸ್, 12 ಅಂತ ಬಂತು, ಬಟ್ 14 ಜನ ಅಂತ ಹೇಳಲಾಗ್ತಿದೆ. ಟಾಪ್ ಕಮಾಂಡೋಸ್ ಛಿದ್ರವಾಗಿ ಹೋಗಿದ್ದಾರೆ. ಪಾಕಿಸ್ತಾನ ಆರ್ಮಿ ಬಲೂಚಿಸ್ತಾನದ ವಿಚಾರದಲ್ಲಿ ಕಂಟ್ರೋಲ್ ಕಳ್ಕೊಂಡಿದೆ. ಭಾರತ ಪಹಲ್ಗಾಮ್ ದಾಳಿ ಆದ ಮೇಲೆ ಬಲೂಚಿಗಳು ಹೊಡೆದಿದ್ದ ಹಂಗೆಂಗಲ್ಲ, ಹೊಡಿತಾ ಇದ್ದಾರೆ ಅಂದ್ರೆ ಒಂದೆರಡಲ್ಲ. ಮೊನ್ನೆ ಒಂದು ಮಿಲಿಟರಿ ವಾಹನ ಬ್ಲಾಸ್ಟ್ ಆಯ್ತು, ಅಲ್ಲಿ 10 ಜನ.
ಆರಂಭದಲ್ಲಿ ಪಹಲ್ಗಾಮ್ ದಾಳಿಯಾದ ಕೆಲವು ಗಂಟೆಗಳಲ್ಲಿ ಬ್ಲಾಸ್ಟು, ಅದಾದ ಮೇಲೆ ಪಾಕಿಸ್ತಾನದ ವಿವಿಧೆಡೆಗಳಲ್ಲಿ ಬ್ಲಾಸ್ಟ್ ಆಯಿತು. ಈಗ ನಿನ್ನೆ ಟಾಪ್ ಆಫೀಸರ್ಸ್ನ ಪ್ಲಾನಿಂಗಿಗೆ ಅಂತ ನಿಯೋಜಿಸಲ್ಪಟ್ಟಿದ್ದಂಥ, ಲೀಡ್ ಮಾಡ್ತಿದ್ದ ಟೀಮನ್ನು ಲೀಡ್ ಮಾಡ್ತಿದ್ದಂಥ ಟಾಪ್ ಆಫೀಸರ್ಸ್ನೇ ಈಗ ಬಲೂಚಿಗಳು ಬ್ಲಾಸ್ಟ್ ಮಾಡಿ ಬಿಸಾಕಿದ್ದಾರೆ. ಎಂತಹ ದಾಳಿ ಆಗಿದೆ ಅಂದ್ರೆ ಆ ದೃಶ್ಯ ನೋಡಿದ್ರೆ ಮೈ ಜುಮ್ ಅನ್ಸುತ್ತೆ, ಹಂಗ್ ಬ್ಲಾಸ್ಟ್ ಆಗಿದೆ. ನೀವು ನೋಡ್ಬೇಕು ಆ ದೃಶ್ಯನ, ಅಷ್ಟು ಭೀಕರವಾಗಿ ಬ್ಲಾಸ್ಟ್ ಮಾಡಿದೆ BLA. So ಪಾಕಿಸ್ತಾನಕ್ಕೆ ಈಗ ಎಲ್ಲೆಡೆಯಿಂದ ನಡುಕ, ಇನ್ನು ಭಾರತದ ಕಡೆಗೆ ತಿರುಗಿ ನೋಡಬಾರ್ದು ಅವರು, ಹಂಗ ಹೊಡಿತಾ ಇದ್ದಾರೆ ಒಳಗಡೆ. ಯಾರಾದ್ರೂ ಇರ್ಲಿ ಹೊಡಿತಾ ಇದ್ದಾರೆ, ಹಂಗ ಹೊಡಿತಾ ಇದ್ದಾರೆ. ಜೈ ಹಿಂದ್ ಘೋಷಣೆ ಮೊಳಗಿದೆ ನಿನ್ನೆ ಬಲೂಚಿಸ್ತಾನ್ ಮತ್ತು ಖೈಬರ್ ಪಖ್ತುಂಖ್ವಾ ಭಾಗದಲ್ಲಿ. ಯಾವಾಗ ಭಾರತ ಮಧ್ಯರಾತ್ರಿ ನುಗ್ಗಿ ನೂರಾರು ಉಗ್ರರ ತಲೆ ತೆಗಿತೋ, ಮಸೂದ್ ಅಜರ್ ಇಡೀ ಫ್ಯಾಮಿಲಿ ಸರ್ವನಾಶ ಆಯ್ತೋ, ಜೈ ಹಿಂದ್ ಘೋಷಣೆ ಮೊಳಗಿದೆ ಈ ಭಾಗದಲ್ಲಿ. ಇದೆಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಎಂಥ ಆಪರೇಷನ್ ನಡೆದಿದೆ ಅಂದ್ರೆ ಪಾಕಿಸ್ತಾನದ ಒಳಗಡೆ ಸೈರನ್ ಸೌಂಡ್ ಬಿಟ್ರೆ ಏನು ಕೇಳಿಸ್ತಿಲ್ಲ, ಆಸ್ಪತ್ರೆಗಳು ತುಂಬಿ ತುಳುಕ್ತಿದ್ದಾವೆ. ನಿನ್ನೆ ತಪ್ಪು ಮಾಡ್ಬಿಡ್ತು ಪಾಕಿಸ್ತಾನ, ನಾವು ದಾಳಿ ಮಾಡಿದ ಬಳಿಕ ನಾಗರಿಕರನ್ನು ಟಚ್ ಮಾಡೋಕೆ ಬರಬಾರ್ದಿತ್ತು. ಭಾರತ ಒಂದೇ ಒಂದು ನಾಗರಿಕನ ಮೇಲೆ ಅಟ್ಯಾಕ್ ಮಾಡಿಲ್ಲ, ಬರೀ ಉಗ್ರರ ತಲೆ. ಪರ್ಟಿಕ್ಯುಲರ್ ಆಗಿ ಎಂಥ ಅಟ್ಯಾಕ್ ಅಂದ್ರೆ ಅದು ಅಷ್ಟು ಸೈಂಟಿಫಿಕ್ ಆಗಿ ಪ್ಲಾನ್ ಮಾಡಿ ಅಟ್ಯಾಕ್ ಮಾಡಿ ಬಂತು ಭಾರತ. ಆದರೆ ತನ್ನ ಕೆಟ್ಟ ಬುದ್ಧಿ, ಯಾಕಂದ್ರೆ ಪ್ಲಾನ್ಡ್ ಆಗಿ ಈಗ ಯುದ್ಧ ಮಾಡೋ ತಾಕತ್ತು ಪಾಕಿಸ್ತಾನಕ್ಕಿಲ್ಲ. ಈ ರೀತಿ ಕುತಂತ್ರದಿಂದ ಎಲ್ಲೆಲ್ಲೋ ಹೋಗಿ ಹೋಗಿ ನುಗ್ಗಿ ಈ ರೀತಿ ಬ್ಲಾಸ್ಟ್ಗಳನ್ನು ಮಾಡೋದು, ಹೊಡೆದು ಹಾಕೋದು, ನಾಗರಿಕರನ್ನು ಟಾರ್ಗೆಟ್ ಮಾಡೋದು ಅಷ್ಟೇ ಶಕ್ತಿ ಇರೋದು ಅವ್ರಿಗೆ. ಭಾರತವನ್ನು ಫೇಸ್ ಟು ಫೇಸ್ ಫೈಟ್ ಮಾಡುವಂಥ ತಾಕತ್ತು ಈಗ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ, ದುಡ್ಡು, ಕಾಸು ಯಾವ ವಿಷಯದಲ್ಲೂ ಉಳ್ಕೊಂಡಿಲ್ಲ, ಬರ್ಬಾದಾಗಿ ಹೋಗಿದೆ, ಲೆಕ್ಕಕ್ಕಿಲ್ಲದಂತೆ ಕಳೆದು ಹೋಗ್ತಿದೆ ಈಗ ಪಾಕಿಸ್ತಾನ. ಹಾಗಾಗಿ ಕುಕೃತ್ಯ ಮಾಡೋಕ್ ನೋಡ್ತಿದ್ದಾರೆ. ಅದರ ಮುಟ್ಟಿ ನೋಡ್ಕೊಳ್ಳೋ ರೀತಿಯಲ್ಲಿ ಒಳಗಡೆ ಹೊಡಿತಾ ಇದ್ದಾರೆ ನೋಡಿ, ಬ್ಲಾಸ್ಟ್ ಮೇಲೆ ಬ್ಲಾಸ್ಟ್ ಆಗ್ತಿದೆ. ಪಾಕಿಸ್ತಾನದ PM ಸರಿಯಾದ ಉತ್ತರ ಕೊಡ್ತೀವಿ ಅಂತ ಇವತ್ತು 10 ಗಂಟೆಗೆ ಹೇಳೋದ್ರೊಳಗಡೆ 10 ಕಡೆ ಬ್ಲಾಸ್ಟ್ ಆಗಿದೆ ಪಾಕಿಸ್ತಾನದಲ್ಲಿ. ಅಂದ್ರೆ ಜಸ್ಟ್ ಇಮ್ಯಾಜಿನ್ ಏನಾಗಿದೆ ಪಾಕಿಸ್ತಾನದ ಕಥೆ ಅಂತ. ಈಗ ರಿಟಾಲಿಯೇಟ್ ಮಾಡೋದಕ್ಕೆ ಪಾಕಿಸ್ತಾನ ಮುಂದಾಗೋ ಸಾಧ್ಯತೆ ಬಹಳ ಕಡಿಮೆ, ಯಾಕಂದ್ರೆ ಜಾಗತಿಕವಾಗಿ ಪಾಕಿಸ್ತಾನದ ಮೇಲೆ ಒತ್ತಡ. ಟ್ರಂಪ್ ಗುಡುಗಿರೋದು ಎರಡನೆಯ ಸಲ, ನಿನ್ನೆ ಹೊಡೆದ ತಕ್ಷಣ ಒಂದು ಸಲ ಮೆಸೇಜು ವೆಲ್ ಡನ್ ಅಂತ. ಆಮೇಲೆ ಇಸ್ರೇಲ್ ಕೂಡ ಇದಕ್ಕೆ ನಾವು very proud of this operation ಅಂತ ಹೇಳಿದ್ರು. ಈಗ ಅಮೆರಿಕದಿಂದ ಪಾಕಿಸ್ತಾನಕ್ಕೆ ಯಾವ ರೀತಿ ಖಡಕ್ ಸಂದೇಶ ಬಂದಿದೆ ಅಂದ್ರೆ, ಬಾಯಿ ಮುಚ್ಕೊಂಡು ತೆಪ್ಪಗಿರಿ, ಒಂದ್ ಹೆಜ್ಜೆನೂ ಮತ್ತು ಮುಂದಿಡೋಕ್ ಹೋಗ್ಬೇಡಿ, ತಪ್ಪು ಮಾಡಿದ್ರಿ ಪೆಟ್ಟು ತಿಂದಿದ್ದೀರಿ, ಬಾಯಿ ಮುಚ್ಕೊಂಡಿರಿ ಅನ್ನುವಂಥ ಮೆಸೇಜ್ ಬಂದಿದೆ. ಜಾಗತಿಕವಾಗಿ ಕನ್ವಿನ್ಸ್ ಮಾಡುವ, ನಮಗೆ ರಿಟಾಲಿಯೇಟ್ ಮಾಡುವಂತ ಹಕ್ಕಿದೆ, ಈಗ ನಾಗರಿಕರನ್ನು ಹೊಡೆದಿದ್ದಾರೆ ಅಂತ ಹೇಳುವಂತ ಪ್ರಯತ್ನ ಮಾಡ್ತಿದೆ. ಬಟ್ ಆಲ್ರೆಡಿ ಪಾಕಿಸ್ತಾನದ ವಿರುದ್ಧ ಭಾರತ ಸಾಕ್ಷಿ ಕೊಟ್ಬಿಟ್ಟಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ನಿನ್ನೆ ಇನ್ನೂ ಒಂದು ಎಡವಟ್ಟು ಮಾಡ್ಕೊಳ್ತು, masoodazhar ಫ್ಯಾಮಿಲಿ ಸತ್ತು ಬಿತ್ತಲ್ಲ, ಇಡೀ ಕುಟುಂಬ ಕುಟುಂಬ 14 ಜನ ಹೋದ್ರಲ್ಲ, ಅವರ ಫ್ಯೂನರಲ್ ಅಲ್ಲಿ, ಅವರ ಅಂತಿಮ ವಿಧಿವಿಧಾನದಲ್ಲಿ ಮಿಲಿಟರಿ ಪಾಲ್ಗೊಂಡಿದೆ. ಆ ದೃಶ್ಯ ಈಗ ಇಡೀ ಜಗತ್ ನೋಡಿದೆ.
ಒಬ್ಬ ಜಾಗತಿಕ ಉಗ್ರನ ಜೊತೆಗೆ ಆರ್ಮಿ ನಿಲ್ಲತ್ತೆ ಅಂದ್ರೆ ಆ ದೇಶವನ್ನು ಪ್ರೊಟೆಕ್ಟ್ ಮಾಡೋಕ್ ಸಾಧ್ಯನಾ? ಯಾವ್ದಾದ್ರು ದೇಶ ಅವ್ರ ಬೆನ್ನಿಗೆ ನಿಲ್ಲೋಕ್ ಸಾಧ್ಯನಾ? ಚೀನಾ ಕೂಡ ಅವ್ರ ಜೊತೆಗೆ ಹೋಗೋಕ್ಕಾಗಲ್ಲ. ಈಗ ಅಂಥ ಪರಿಸ್ಥಿತಿಯನ್ನ ತಾನೇ ತಂದುಕೊಂಡಿದೆ ಪಾಕಿಸ್ತಾನ. ಆ ದೃಶ್ಯ ಈಗ ಎಲ್ಲೆಡೆ ಸದ್ದು ಮಾಡ್ತಿದೆ. ಸೊ ಭಾರತದ ಸುದ್ದಿಗೂ ಬರೋ ಹಾಗಿಲ್ಲ ಈಗ ಪಾಕಿಸ್ತಾನ. ಒಳಗಡೆ ಸರಿ ಮಾಡ್ಕೊಂಡ್ರೆ ಸಾಕಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.